ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಇಂದು ಪ್ರಸ್ತಾಪ ಮಾಡಲಿರುವ ಅಂಶವೆಂದರೆ, ಯಾವುದೇ ಔಷಧಿಗಳಿಲ್ಲದೆ ಶುಗರ್ ಕಂಪ್ಲೇಂಟ್ ಅಥವಾ ಡಯಾಬಿಟಿಸ್, ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ವಾಸಿಯಾಗುತ್ತದಾ ಎಂಬುದೇ ಒಂದು ಪ್ರಶ್ನೆಗೆ ಉತ್ತರ. ಯಾವುದೇ ವ್ಯಕ್ತಿ ಯಾವುದೇ ಕಾಯಿಲೆಯಲ್ಲಿ ಪ್ರತಿನಿತ್ಯ ಮಾತ್ರೆಗಳು ತಗೋಬೇಕು ಅಥವಾ ಔಷಧಿ ತಗೋಬೇಕು ಅಂತ ಇರಲ್ಲ ಮನುಷ್ಯನಿಗೆ, ಆದರೂ ತಗೊಳ್ತಾ ಇದ್ದೀವಿ ನಾವು. ಮಾತ್ರೆ ಇಲ್ಲದೆ ಬದುಕಲಿಕ್ಕೆ ಆಗಲ್ಲ ಅಂತ ಒಂದು ಪ್ರಶ್ನೆಗೆ ಉತ್ತರ ನಾವು ನಮ್ಮ ಪ್ರಕೃತಿಯನ್ನು ಗಮನಿಸಿದ್ರೆ ನಮ್ಗೆ ಅರ್ಥ ಆಗ್ತದೆ. ಯಾವುದೇ ಒಂದು ಪಕ್ಷಿ ಪ್ರಾಣಿಗಳು ಮಾತ್ರೆ ತಗೊಳ್ತಿದಾವ, ಡಾಕ್ಟರ್ ತಗೊಳ್ತಿದಾವ, ನೀವು ಅಬ್ಸರ್ವ್ ಮಾಡಿ. ಯಾರಿಗೂ ಇಲ್ಲದಂತಹ, ಯಾವುದೇ ಪಕ್ಷಿ ಪ್ರಾಣಿಗಳು ಇಲ್ಲದಂತಹ ಈ ಸಕ್ಕರೆ ಕಾಯಿಲೆ ಮನುಷ್ಯರಿಗೆ ಯಾಕೆ ಬರ್ತದೆ? ನಾವು ಯೋಚನೆ ಮಾಡಿದ್ರೆ ನಮ್ಗೆ ಅರ್ಥ ಆಗ್ತದೆ. ಹೋಗಲಿ, ನೀವು ನಿಮ್ಮ ಗಮನಕ್ಕೆ ಬಂದ ಹಾಗೆ ತುಂಬ ವರ್ಷ ಹಿಂದೆ ನೋಡಿದ್ರೆ ಬಹುಶಃ ನನ್ನ ಪ್ರಕಾರ ಈ ಸಕ್ಕರೆ ಕಾಯಿಲೆ ಎಂಬುದು ಇಲ್ಲವೇ ಇಲ್ಲ ಅಂತ ಅನಿಸುತ್ತೆ. ಅದು ಬೇಡ ನಮಗೆ, ಅದು ನಮ್ಗೆ ಗೊತ್ತಿರೋ ಇತಿಹಾಸ. ಗೊತ್ತಿರೋ ಇತಿಹಾಸಕ್ಕೆ ಬಂದರೆ ಕೆಲವು ವರ್ಷಗಳ ಹಿಂದೆ, ಅಂದರೆ ಒಂದು 50 ವರ್ಷದ ಹಿಂದೆ ಸಕ್ಕರೆ ಕಾಯಿಲೆ ಅಪರೂಪಕ್ಕೊಮ್ಮೆ ನಾವು ನೋಡ್ತಿದ್ವಿ. ಎಲ್ಲರಲ್ಲೂ ಸಕ್ಕರೆ ಕಾಯಿಲೆ ಇರ್ತಿರಲಿಲ್ಲ. ಒಂದು 100 ವರ್ಷಗಳ ಹಿಂದೆ ಹೋದರೆ, 100 ವರ್ಷಗಳ ಹಿಂದಕ್ಕೆ ಹೋದರೆ ಸಕ್ಕರೆ ಕಾಯಿಲೆ ಎಂಬುದು ಹೆಸರೇ ಹೊರತು ಎಷ್ಟೋ ಜನಕ್ಕೆ ಇರಲಿಲ್ಲ. ಅದೀಗ ಒಂದು ಮನೆಯಲ್ಲಿ ಒಂದು 5-6 ಜನ ಇದ್ದರೆ ಬಹುಶಃ ಸಕ್ಕರೆ ಕಾಯಿಲೆ ಇಲ್ಲದೆ ಇರ್ತಕ್ಕಂಥವರು ಯಾರೊಬ್ಬರು ಇದ್ದೇ ಇರ್ತಾರೆ. ಸಕ್ಕರೆ ಕಾಯಿಲೆ ಇರೋ ಯಾರೊಬ್ಬರು ಇದ್ದೇ ಇರ್ತಾರೆ. ಇಲ್ಲ ಸಕ್ಕರೆ ಕಾಯಿಲೆ ಇಲ್ಲದೆ ಇರ್ತಕ್ಕಂಥ ಮನೆಯನ್ನು ಒಂದು ಸಿಗಲ್ವೇನೋ ಎಂಬ ಸಂಶಯ ಮೂಡ್ತತೆ ಈಗ. ಆ ಮಟ್ಟಕ್ಕೆ ಈಗ ಇದು ಬೆಳೆದಿದೆ. ಮತ್ತು ಕಾರಣ ಯಾರು? ಅದೇನೋ ವೈರಸ್ಸಾ, ಅದೇನೋ ಬ್ಯಾಕ್ಟೀರಿಯಾನ, ಅದೇನೋ ಫಂಗಸ್ಸಾ ನಮ್ಗೆ ಬರೋಕ್ಕೆ ಇಲ್ವಲ್ಲ. ಲೈಫ್ ಸ್ಟೈಲ್ ಡಿಸಾರ್ಡರ್, ನಮ್ಮ ಜೀವನ ಶೈಲಿಯಲ್ಲಿ ಒಂದು ಶಿಸ್ತುರಹಿತ ಅಥವಾ ಕ್ರಮಬದ್ಧವಾದ ಅಥವಾ ಇಲ್ಲದೇ ಇರತಕ್ಕಂಥ ಒಂದು ವಿಧಾನ ಇದೆ. ಒಂದು ಶಿಸ್ತಿಲ್ಲ, ಒಂದು ಕ್ರಮಬದ್ಧತೆ ಇಲ್ಲ. ಹಾಗಂದ್ರೆ ಏನು?
ಮೊದಲನೇದಾಗಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಸಕ್ಕರೆ ಕಾಯಿಲೆ ಯಾವುದೇ ಔಷಧಿಗಳಿಲ್ಲದೆ ವಾಸಿಯಾಗುವಂಥ ಕಾಯಿಲೆ. ನನ್ನ ಪ್ರಕಾರ ಇದು ಕಾಯಿಲೆ ಅಲ್ಲ, it is a metabolic disorder ಅಂತ ಹೇಳ್ತೀವಿ ಅದನ್ನು. ಕ್ರಮರಹಿತ ಜೀವನ ಶೈಲಿ ಅಥವಾ ಜೀವನ ಕ್ರಿಯೆ, ಕ್ರಮರಹಿತ ಜೀವನ ಶೈಲಿ, ಜೀವನ ಕ್ರಿಯೆ. ಇದನ್ನು ನಾವು ಸರಿಪಡಿಸ್ಕೊಳ್ಳೋಕ್ಕೆ ಸಾಧ್ಯವಾಗುವಂತಹ ಅವಕಾಶ ಇದೆ. ನಾವು ಒಂದು ವ್ಯಾಧಿ ಬಂದ ಕೂಡಲೇ ಡಾಕ್ಟರ್ ಹತ್ರ ಹೋಗ್ತೀವಿ, ಅದೇ ನಮಗೆ ಅಭ್ಯಾಸ ಆಗಿದೆಯಲ್ಲ, ಬೇರೆ ಏನೂ ನಮ್ಗೆ ಗೊತ್ತಿಲ್ಲ. ಮಾತು ಹೋದ ಕೂಡಲೇ ಆ ಡಾಕ್ಟರ್ ಹೇಳ್ತಾರೆ ಇದು ಲೈಫ್ ಲಾಂಗ್ ಅಂತ ಹೇಳ್ತಾರೆ, ಅಷ್ಟೇ, ಮುಗಿದು ಹೋಯ್ತು. ಲೈಫ್ ಲಾಂಗ್ ನಾವು ಆ ಮಾತ್ರೆ ತಗೊಳ್ತಾ ಇರ್ತೀವಿ. ಈ ಥರ ಆ ಲೈಫ್ ಲಾಂಗ್ ಮಾತ್ರೆ ತಗೊಳ್ತಿರುವ ಸಂದರ್ಭದಲ್ಲಿ ನಾವು ಒಂದು ಯೋಚನೆ ಮಾಡಬೇಕಾಗಿದೆ, ಯಾಕೆ ಈ ಸಕ್ಕರೆ ಕಾಯಿಲೆ ಬಂದಿದೆ, ಔಷಧಿಗಳಿಲ್ಲದೆ ಇದು ವಾಸಿ ಆಗಲ್ವಾ? ಆ ಯೋಚನೆ ಮಾಡಿದೀವೋ? ಎಷ್ಟೋ ಜನ ಮಾಡಲ್ಲ, ಆದರೆ ಇದು ಸತ್ಯ. ನಂತರ ಎಷ್ಟೋ ಜನ ಪೇಷಂಟ್ಸ್ ಬಂದಿದ್ದಾರೆ ಸಕ್ಕರೆ ಕಾಯಿಲೆ ಇರೋರು, ಏನೋ ಇನ್ಸುಲಿನ್ ಆದರೆ ಟೈಪ್ 1 ಡಿಸೀಸ್ ಇರತಕ್ಕಂಥವ್ರು ಹೊರತುಪಡಿಸಿ ಟೈಪ್ 2 ಅಂದರೆ ಇನ್ಸುಲಿನ್ ಅಲ್ಲದೆ ಕೇವಲ ಮಾತ್ರೆಗಳು ತೆಗೆದುಕೊಳ್ತಾ ವ್ಯಕ್ತಿಗಳನ್ನು ನಾನು ಎಲ್ಲರೂ ವಾಸಿ ಮಾಡಿದ್ದೀನಿ. ಅದು ಹೇಗೆ ಅಂತ ನೋಡೋಣ. ನಾವು ಅತಿ ಹೆಚ್ಚು ಇದಕ್ಕೆ ಕಾರಣ ಏನಪ್ಪ, ಈ ಸಕ್ಕರೆ ಕಾಯಿಲೆಗೆ ಬರುವಂತಹ ಅತಿ ಹೆಚ್ಚು ಕಾರಣ ಅಂದರೆ ಅತಿ ಹೆಚ್ಚು ಅನ್ನ, ಗೋಧಿ ನಾವು ಸೇವಿಸ್ತಿರೋದ್ರಿಂದ. ನೀವು ಅಬ್ಸರ್ವ್ ಮಾಡಿ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾಯಿಲೆಗಳಿರುವಂತಹ ದೇಶಗಳು ಎರಡೇ, ಒಂದು ಚೈನಾ, ಒಂದು ಭಾರತ. ಯಾಕೆಂದರೆ ನಾವೇ ಆ ಅಕ್ಕಿನೂ ಗೋಧಿ ಬಳಸ್ತಿರತಕ್ಕಂಥ ಅತಿ ಹೆಚ್ಚು ಬಳಸ್ತಕ್ಕಂಥ ದೇಶಗಳಿವೆ, ಚೈನಾ, ಭಾರತ, ಪಾಕಿಸ್ತಾನ. ಅದಕ್ಕೆ ನಮಗೆ ಜಾಸ್ತಿ ಸಕ್ಕರೆ ಕಾಯಿಲೆ ಜಾಸ್ತಿ ಕಂಡು ಬರ್ತದೆ. ಆದ್ದರಿಂದ ನಾವು ನಮ್ಮ ಜೀವನ ಶೈಲಿನ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರೆ ಇದು ಖಂಡಿತವಾಗಲೂ ಸುಲಭವಾಗಿ ವಾಸಿಯಾಗುವಂತಹ ಸಮಸ್ಯೆ, ಪರಿಹಾರವಾಗುವಂಥ ಸಮಸ್ಯೆ. ಏನು ಮಾಡಬೇಕಾಗಿದೆ? ಮೊದಲು ನಾವು ಮನಸ್ಸು ಮಾಡಬೇಕು. ಹೌದು, ನಾನು ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಇರಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮನಸ್ಸು ಮಾಡಬೇಕು. ಸತ್ಯಾಂಶ ನಾವು ಗ್ರಹಿಸಬೇಕು. ಇವತ್ತು ನೀವು ಮಾತ್ರೆ ತಗೊಳ್ತೀರ ಸಕ್ಕರೆ ಕಾಯಿಲೆಗೆ, ನಂತರ ಕೆಲವು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷದಲ್ಲಿ BP ಬರ್ತದೆ, ಇನ್ನೂ ಕೆಲವು ವರ್ಷಗಳಲ್ಲಿ ಕಿಡ್ನಿ ಸಮಸ್ಯೆ ಬರ್ತದೆ, ಇನ್ನೂ ಕೆಲವು ವರ್ಷಗಳಲ್ಲಿ ಹಾರ್ಟ್ ಸಂಬಂಧಪಟ್ಟ ಪ್ರಾಬ್ಲಮ್ಸ್ ಬರ್ತವೆ, ಬ್ರೈನ್ ಸಂಬಂಧ ಬರುವಂಥ ಸಮಸ್ಯೆ ಬರ್ತವೆ. ಇಲ್ಲ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ಸ್ ಇವು. ಆದ್ದರಿಂದ ಇದರಿಂದ ಮುಕ್ತರಾಗಲಿಕ್ಕೆ ನಮಗೆ ಅವಕಾಶ ಇಲ್ಲವೇ ಎಂಬುದು ನಾವು ಯೋಚನೆ ಮಾಡಬೇಕಾಗ್ತದೆ. ನಾವು ಹೇಳಿದ್ರೆ ಮಾಡಿ 100% ರಿಸಲ್ಟ್ ಬಂದೇ ಬರ್ತದೆ. ಎಷ್ಟು ದಿನಕ್ಕೆ? ಒಂದು ವಾರ, 2 ವಾರ, 3 ವಾರ, 4 ವಾರ, ಒಂದು ತಿಂಗಳು, ಇಷ್ಟ. ಮಹಾದೇನು ಜಾಸ್ತಿ ಇಲ್ಲ. ಹಾಗೆ ನೀವು ಯೋಚನೆ ಮಾಡಿ, ಇದು ಆಗುತ್ತಾ ಸಾಧ್ಯವಿಲ್ಲ ಅಂತ ನೀವು ಯೋಚನೆ ಮಾಡಿ. ಒಂದು ಏನು ಮೊದಲನೇದಾಗಿ ಆಹಾರ ನಿಯಮಗಳು. ಇನ್ನು ಬೇರೆ ಬೇರೆ ಅಂಶಗಳಿವೆ, ಆಹಾರ ನಿಯಮಗಳ ಬಗ್ಗೆನೇ ಮಾತಾಡೋಣ. ಫಸ್ಟ್ ಆಹಾರ ನಿಯಮಗಳಲ್ಲಿ ನೀವು ಮೊದಲು ಇವತ್ತಿನಿಂದ ಈ ವಿಡಿಯೋ ನೋಡ್ತಿದ್ದಂಗೆ ಅಕ್ಕಿ ಗೋಧಿ ಬಿಟ್ಬಿಡಿ. ಇಡ್ಲಿ ಇರ್ಬೋದು, ದೋಸೆ ಇರ್ಬೋದು, ಎಲ್ಲ ಬಿಟ್ಬಿಡಿ, ತಿನ್ನೋಕ್ಕೆ ಹೋಗಬೇಡಿ, ಏನು ಅಗತ್ಯ ಇಲ್ಲ. ಕಾರ್ಬೋಹೈಡ್ರೇಟ್ಸ್ ದೇಹಕ್ಕೆ ಬೇಕು, ಅದು ಬೇರೆ ಬೇರೆ ರೂಪದಲ್ಲಿ ಸಿಗ್ತಾವೆ ನಮಗೆ. ದೇಹಕ್ಕೆ ಕಾರ್ಬೋಹೈಡ್ರೇಟ್ಸ್ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು? ಬೆಳಗ್ಗೆ ಎದ್ದು ಕೂಡಲೇ ಮೊದಲು 1 ಲೀಟರಷ್ಟು ನೀರು ಕುಡಿ. ಸ್ವಲ್ಪ ಉಗುರು ಬೆಚ್ಚ ನೀರು ಕುಡಿಬೋದು, ಏನು ತೊಂದರೆ ಇಲ್ಲ. ತಣ್ಣೀರು ಸಹ ಕುಡಿಬೋದು. ಅದಾದ ನಂತರ ಒಂದು ಅರ್ಧ ಗಂಟೆ, ಕಾಲು ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಒಳಗಾಗಿ ಫ್ರೀಯಾಗಿ ನಾವು ಮೋಷನ್ಸ್ ಆಗ್ತದೆ. ಭಾಳ ಮುಖ್ಯ. ನಾವು ಕಾಯಿಲೆಗಳು ಇಲ್ಲದೇ ಇರಬೇಕು ಅಂದಾಗ ಮೊದಲನೇ ಅಂಶ ನಮಗೆ ಮೋಷನ್ ಫ್ರೀಯಾಗಿ ಹೋಗಬೇಕು, ಅದಾಗೇ ಆಗ್ತದೆ. ಆದ ನಂತರ ನಾವು ಈ ಮೊಳಕೆ ಕಾಳುಗಳನ್ನು, ಅತಿ ಹೆಚ್ಚು ಪ್ರೋಟೀನ್ಸ್ ಇರ್ತವೆ. ಆ ಪ್ರೋಟೀನ್ಸ್ ಇರ್ತಕ್ಕಂಥ ಈ ಕಾಳುಗಳು, ಅದರಲ್ಲಿ ಸಾಕಷ್ಟು ವಿಟಮಿನ್ಸ್ ಇರ್ತವೆ, ಸಾಕಷ್ಟು ಮಿನರಲ್ಸ್ ಇರ್ತವೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತವೆ ಕಾಳುಗಳಲ್ಲಿ. ಆ ಒಂದಿಷ್ಟು ಕಾಳುಗಳು ತಿನ್ನಬೇಕು. ತಿನ್ನುವಾಗ ಅದೇ ಜೊತೆಯಲ್ಲಿ ಸ್ವಲ್ಪ ಜೇನುತುಪ್ಪ ತಿನ್ನಬಹುದು, ದಾಳಿಂಬೆ ಬೀಜಗಳು ಸಹ ಹಾಕ್ಕೊಂಡು ತಿನ್ನಬಹುದು. ಈ ಥರ ಏನಾದ್ರು ಮಿಕ್ಸ್ ಮಾಡ್ಕೊಂಡು ತಿನ್ನೋರು ತಿನ್ನಬಹುದು. ಯಾವುದೇ ರೀತಿಯ ಒಂದು ಕಾಳಿನ ಮೊಳಕೆ ಕಾಳು ತಿನ್ನಲಿಕ್ಕೆ ಸಾಧ್ಯ ಐತೆ, ಸಾಧ್ಯಷ್ಟು ಜಾಸ್ತಿ ತಿನ್ನಿ. ಅದಾದ ನಂತರ ಮತ್ತೊಂದು ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಹೊತ್ತಾದ ನಂತರ ನೀವು ವೆಜಿಟೇಬಲ್ ಜ್ಯೂಸ್ ಯಾವುದೇ ಇರಬಹುದು, ಅದು ನೀವು ರಾ ವೆಜಿಟೇಬಲ್ ತಿನ್ನುವ ಸಾಧ್ಯತೆ ತಿನ್ನಿರಿ. ಏನು ಸೌತೆಕಾಯಿ ಇರಬಹುದು, ಕ್ಯಾರೆಟ್ ಇರಬಹುದು, ನಂತರ ಈ ಮೂಲಂಗಿ ಇರಬಹುದು, ಇನ್ನು ಯಾವ್ಯಾವ ಸಾಧ್ಯವೋ ತಿನ್ಬೋದು. ಸಾಧ್ಯವಿಲ್ಲದೆ ಇರ್ತಕ್ಕಂಥ ತರಕಾರಿ ಇದ್ದರೆ ಅದಕ್ಕೆ ಸ್ವಲ್ಪ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬಹುದು. ಇಷ್ಟರಲ್ಲೇ ಇರಬೇಕು. ಅಂದರೆ ರಾ ಫುಡ್ ಅಂತ ಹೇಳ್ತೀವಿ ಅದನ್ನು ನಾವು, ಬೇಯಿಸದೇ ಇರ್ತಕ್ಕಂಥ ಆಹಾರ ಅಂತ ಹೇಳ್ತೀವಿ. ಇದನ್ನು ತಿನ್ನಬೇಕು ಬೆಳಿಗ್ಗೆ ಬ್ರೇಕ್ಫಾಸ್ಟು. ಇದು ತಿನ್ನುವ ಸಂದರ್ಭದಲ್ಲಿ ನಾವು ನೀರು ಕುಡಿಯೋ ಹಾಗಿಲ್ಲ.
ಒಂದು ಗಂಟೆ ನಂತರ ಎಷ್ಟು ಬೇಕಾದ್ರೆ ನೀರು ಕುಡಿ. ಒಂದು ದಿನಕ್ಕೆ 4 ಲೀಟರ್ ನೀರು ಕುಡಿಬೇಕೆಂಬ ಒಂದು ನಿಯಮ ಇಟ್ಕೊಳ್ಳಿ. ಇದು ಒಂದು ವಿಚಾರ. ನಂತರ ಮಧ್ಯಾಹ್ನಕ್ಕೆ ಬನ್ನಿ, ಲಂಚಿಗೆ ಬನ್ನಿ. ಆ ಲಂಚಿಗೆ ಬಂದಾಗ ನೀವು ಏನು ತಿನ್ನಬೇಕು ಅಂದರೆ ಅನ್ನ ಗೋಧಿ ಬಿಟ್ಬಿಡಿ, ಮೈದಾ ಬಿಟ್ಬಿಡಿ. ನೀವು ತಿನ್ನಬೇಕಾಗಿರ್ತಕ್ಕಂಥದ್ದೇನು, ಒಂದಿಷ್ಟು ಮುದ್ದೆ, ಸಣ್ಣ ಸಣ್ಣ ಲೆವೆಲ್ ಮುದ್ದೆ, ದೊಡ್ಡ ಮುದ್ದೆ ಅಲ್ಲ, ಚಿಕ್ಕ ಮುದ್ದೆ, ಅಥವಾ 2 ರೊಟ್ಟಿಗಳು, ಆ ಮಲ್ಟಿಗ್ರೇನ್ಸ್ ರೊಟ್ಟಿಗಳಿರಬಹುದು, ರಾಗಿ ರೊಟ್ಟಿ ಇರ್ಬೋದು, ಗೋಧಿ ರೊಟ್ಟಿ ಇರ್ಬೋದು, ಅಥವಾ ಜೋಳದ ರೊಟ್ಟಿ ಇರಬಹುದು, ಯಾವ್ದು ಬೇಕಾದ್ರೂ ಇರ್ಬೋದು. ಒಂದು 2 ರೊಟ್ಟಿ ಚಿಕ್ಕವು. ಆದರೆ ಅದಕ್ಕೆ ಪಲ್ಯ ಸಾಕಷ್ಟು ಇರಬೇಕು, ಜಾಸ್ತಿ ಇಷ್ಟಿಷ್ಟು ಪಲ್ಯ ತಿನ್ನಬೇಕು, ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು, ಸಾಕಷ್ಟು ತಿನ್ನಬೇಕು. ಅದರಲ್ಲಿ ಮಸಾಲೆ ಇರಬಾರ್ದು. ಮಸಾಲೆ ಇದ್ದರೆ ಈ ಸಾರು ತಿನ್ನೋಕ್ಕೆ ಆಗಲ್ಲವಲ್ಲ, ಮಸಾಲೆಗಳಿದ್ರೆ ನಾವು ಸಾರು ತಿನ್ನೋಕ್ಕೆ ಬರೋದಿಲ್ಲ. ಇದರಲ್ಲಿ ಸಕ್ಕರೆ ಕಾಯಿಲೆ ಜೊತೆಗೆ BP ಇದ್ದಲ್ಲಿ ನೀವು ಉಪ್ಪು ತಿನ್ನಂಗಿಲ್ಲ. ಸಕ್ಕರೆ ಕಾಯಿಲೆ ಜೊತೆಗೆ BP ಇದ್ದರೆ ನೀವು ಉಪ್ಪು ತಿನ್ನುವ ಹಾಗಿಲ್ಲ. ಅಲ್ಲ, ಉಪ್ಪು ತಿನ್ನೋದೇ ಒಳ್ಳೆಯದಲ್ಲ, ಅದು ಪ್ರಶ್ನೆ ಬೇರೆ. ನೀವು ಕಾಯಿಲೆ ಇದ್ದರೂ ಅಥವಾ ಇಲ್ಲದಿದ್ದರೂ ಉಪ್ಪು ತಿನ್ನೋದು ಬಿಟ್ಬಿಟ್ಟರೆ ತುಂಬ ಒಳ್ಳೆಯದು. ವಿಶೇಷವಾಗಿ ಈ ಸಕ್ಕರೆ ಕಾಯಿಲೆ ಜೊತೆಗೆ BP ಇದ್ದರೆ ಉಪ್ಪನ್ನು ಅವಾಯ್ಡ್ ಮಾಡಿ. ಸರಿ, ಇದು ನಿಮ್ಮ ಲಂಚ್. ಹೊಟ್ಟೆ ತುಂಬ ತಿನ್ನಿ. ಅದಾದ ನಂತರ 1 ಗಂಟೆ ನಂತರ ಸಾಕಷ್ಟು ನೀರು ಕುಡಿಯಬಹುದು, ಏನು ತೊಂದರೆ ಇಲ್ಲ. ನಂತರ ಒಂದು 5 ಗಂಟೆಗೆ, ಸುಮಾರು 5 ಗಂಟೆಗೆ ಎಳ್ನೀರು ಕುಡಿಯಬಹುದು, ಅಥವಾ ಇನ್ನೇನಾದರೂ ಬೇರೆ ಥರ ಜ್ಯೂಸ್ ಏನೋ ಕುಡಿಯಬಹುದು ಸ್ನ್ಯಾಕ್ಸ್ ರೂಪದಲ್ಲಿ. ಕಾಫಿ ಟೀ ಬಿಟ್ಬಿಡಿ, ಇದು ಮಾಡಬಹುದು, ಅಥವಾ ಮಾಡದಲ್ಲೂ ಇರಬಹುದು. 6:30-7 ಗಂಟೆ ಒಳಗೆ ನಾವು ರಾತ್ರಿ ಊಟ ಮುಗಿಸ್ಬೇಕಾಗ್ತದೆ. ಹೇಗೆ ಊಟ ತಿನ್ನಬೇಕು ರಾತ್ರಿ ಊಟದಲ್ಲಿ? ನಾವು ಬೇಯಿಸಿದ ಆಹಾರ ತಿನ್ನುವ ಹಾಗಿಲ್ಲ, ಒಂದು ನಿಯಮ. ಅದು ಮಧ್ಯಾಹ್ನಕ್ಕೆ ಮುಗೀತು, ಅದು ಲೆಕ್ಕಾಚಾರ ಮಧ್ಯಾಹ್ನಕ್ಕೆ ಅದು ಮುಗೀತು. ಈಗೇನು ಮಾಡಬೇಕಾಗ್ತದೆ? ಸಾಕಷ್ಟು ಹಣ್ಣುಗಳು, ಎಲ್ಲ ರೀತಿಯ ಹಣ್ಣುಗಳು, ಸೀಸನಲ್ ಫ್ರೂಟ್ಸ್ ಏನಿದೆ ಅದು, ಸಾಕಷ್ಟು ತರಕಾರಿ, ಜೊತೆಗೆ ನಟ್ಸ್ ಅಂತ ಹೇಳ್ತೀವಿ, ವಾಲ್ನಟ್ಸು, ಆಲ್ಮಂಡ್ಸು, ಕೋಕೋನಟ್ಟು, ಗ್ರೌಂಡ್ನಟ್ಟು, ಯಾವುದೇ ನಟ್ಟು ಎಲ್ಲ ಈಗ ಬೋರಲ್ಲಿ ಸಿಗ್ತವೆ ನಮಗೆ, ಏನು ಬೇಕಷ್ಟು ಸಿಗ್ತವೆ. ಜೊತೆಗೆ ಸೀಡ್ಸ್, ಏನು ಪಂಪ್ಕಿನ್ ಸೀಡ್ಸು, ಇನ್ನು ಯಾವ ಬೇಕಾ ಸೀಡ್ಸ್ ಬೇಕಾ ಸಿಗ್ತವೆ, ಎಲ್ಲ ಸೀಡ್ಸು. ಬೆಳಿಗ್ಗೆ ನೆನೆ ಹಾಕಿದರೆ ರಾತ್ರಿ ನೀವು ತಿನ್ನೋಕ್ಕಾಗ್ತದೆ.
ಕಡಲೆ ಬೀಜದ್ದು ತಗೋಬೋದು. ಇದೆಲ್ಲ ತಗೊಂಬಂದು ನೆನೆ ಹಾಕಿ ತಿನ್ನಬೇಕು. ಫ್ರೂಟ್ಸ್ ಜೊತೆಗೆ ನಟ್ಸು, ಸೀಡ್ಸು ಇವೆಲ್ಲ ತಿನ್ನಬೇಕಾದ್ರೆ ಹೊಟ್ಟೆ ತುಂಬ ತಿಂತ ತೊಂದರೆ ಇಲ್ಲ. ಈ ಬಾಳೆಹಣ್ಣು, ಮ್ಯಾಂಗೋ, ಸಪೋಟ ಇವು ಕಡಿಮೆ ತಿನ್ನಿರಿ, ಅವು ಜಾಸ್ತಿ ತಿನ್ನೋಕೆ ಹೋಗಬೇಡ್ರಿ. ಕಡಿಮೆ ತಿನ್ಬೋದು. ಬೇರೆ ಹಣ್ಣು ಎಷ್ಟು ಬೇಕಾದ್ರೆ ತಿನ್ಬೋದು, ಯಾವ ಹಣ್ಣು ಬೇಕಾದ್ರೆ ತಿನ್ಬೋದು, ಏನೂ ಸಮಸ್ಯೆ ಇಲ್ಲ. ಇದು ರಾತ್ರಿ 7 ಗಂಟೆ ಒಳಗೆ ಮುಗಿಸ್ಬೇಕು. ನಂತರ ಮತ್ತೆ ಬೆಳಗ್ಗೆ ನೀವು ನೀರು ಕುಡಿಯುವವರೆಗೂ ಮಧ್ಯದಲ್ಲಿ ಏನನ್ನೂ ತಿನ್ನುವ ಹಾಗಿಲ್ಲ, ನೆನಪಿಟ್ಕೋಬೇಕು. ಇವು ಆಹಾರದ ನಿಯಮಗಳು. ನಂತರ ಅಷ್ಟೇನಾ, ಇಷ್ಟು ಫಾಲೋ ಮಾಡಿ ಸಾಕಾ ಅಂದರೆ ಇಲ್ಲ, ಬೇಕಾಷ್ಟು ಇದೆ ಹೇಳೋಕ್ಕೆ. ನಾವು ನೈತಿಕವಾಗಿ ಕರೆಕ್ಟಾಗಿರ್ಬೇಕು. ನೈತಿಕತೆ ಇಲ್ಲದಿದ್ದರೆ ಇದು ಪ್ಯಾಂಕ್ರಿಯಾಸ್ ಕೆಲಸ ಮಾಡೋದಿಲ್ಲ, ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋಲ್ಲ ಅಂತ. ಉದಾಹರಣೆಗೆ ಅದು ಒಂದು ಎಕ್ಸಾಂಪಲ್ ರೂಪದಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಒಂದು ಅಪರಾಧ ಮಾಡ್ತೀವಿ, ಒಂದು ಕೊಲೆ ಮಾಡ್ತೀವಿ, ಒಂದು ರೇಪ್ ಮಾಡ್ತೀವಿ, ಕಳ್ತನ ಮಾಡ್ತೀವಿ ಅಂತ ಯಾಕೆ ಇಟ್ಕೊಳ್ಳಿ, ಅವನಿಗೆ ನೆಮ್ಮದಿ ಇರಲ್ಲ. ಅವನಿಗೆ ಯಾವ ಆಹಾರ ನಿಯಮಗಳಿದ್ದರೂ ಸಹ, ಎಷ್ಟೇ ಹಣ ಇದ್ದರೂ ಸಹ, ಅಧಿಕಾರ ಇದ್ದರೂ ಸಹ ಅವನಿಗೆ ಕಾಯಿಲೆ ತಪ್ಪಿದ್ದಲ್ಲ. ಅದರಲ್ಲಿ ವಿಶೇಷವಾಗಿ ಸಕ್ಕರೆ ಕಾಯಿಲೆ ಅಂತೂ ಬಂದೇ ಬರ್ತದೆ. ಅಕಸ್ಮಾತ್ ಬಂದಿದ್ದರೆ ಅದಂತೂ ಹೋಗಲ್ಲ. ಅಂದರೆ ನೈತಿಕವಾಗಿ ಇರಬೇಕು ಅಂತ ಯಾಕೆ ಹೇಳ್ತಾ ಇದ್ದೆ, ಆ ನೈತಿಕತೆಗೆ ಇರುವಂತಹ ಶಕ್ತಿ ಅದು ಭಾಳ ಮುಖ್ಯ. ಅದು ನಾನು ಔಷಧಿ ತಗೊಳ್ತೀನಿ, ಆಹಾರ ನಿಯಮಗಳು ಪಾಲನೆ ಮಾಡ್ತಾಯಿದ್ದೀನಿ, ನನಗೆ ಸಕ್ಕರೆ ಕಾಯಿಲೆ ಬರಲ್ಲ ಅದು ಸುಳ್ಳದು, ಅದು ಸಾಧ್ಯ ಇಲ್ಲ. ಅದು ನಾವು ನೈತಿಕವಾಗಿ ಚೆನ್ನಾಗಿರ್ಬೇಕು. ಇದು ಎರಡನೇದು. ಮೂರನೇದು, ಕೆಲವು ಅವಾಯ್ಡ್ ಮಾಡಬೇಕಾಗ್ತದೆ. ಕಾಫಿ, ಟೀ, ಆಲ್ಕೋಹಾಲ್, ಸ್ಮೋಕಿಂಗ್ ಇವು ಸ್ಟ್ರಿಕ್ಟ್ಲಿ ಅವಾಯ್ಡ್ ಮಾಡಬೇಕಾಗ್ತದೆ. ಆ ಕಾಫಿ ಟೀ ಅಭ್ಯಾಸ ಇರೋರು ಅದರ ಬದಲಾಗಿ ಇನ್ನು ಬೇರೆ ಪರ್ಯಾಯ ಹೆಸರು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಬಿಡ್ಬೋದು, ಏನಂತ ದೊಡ್ಡ ಸಮಸ್ಯೆ ಅಲ್ಲ. ನಂತರ ಚೆನ್ನಾಗಿ ನಿದ್ದೆ ಮಾಡೋದು, ಪ್ರಶಾಂತವಾಗಿ ನಿದ್ದೆ ಮಾಡಬೇಕಂತ ನಿಯಮ ಇಟ್ಕೋಬೇಕು ಮನುಷ್ಯ. ಬೇಗ early to bed, early rise ಅಂತ, ಅಂದರೆ ಬೇಗ ಮಲ್ಕೋಬೇಕು, ಬೇಗ ಎದ್ದೇಳಬೇಕು. ಆದರೆ ಪ್ರಶಾಂತವಾಗಿ ನಿದ್ದೆ ಮಾಡಬೇಕು ಮನುಷ್ಯ, ಭಾಳ ಮುಖ್ಯ ಇದು. ನಿದ್ದೆ ಮಾಡೋದು ಭಾಳ ಮುಖ್ಯ. ಆ ನಿದ್ದೆ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ನಮ್ಮ ದೈಹಿಕವಾಗಿ ಅದ್ಭುತಗಳು ನಡೀತವೆ. ಪ್ರಶಾಂತ ನಿದ್ದೆ ಮಾಡಿದರೆ ಮಾತ್ರ, ಇಲ್ಲ ನಡೆಯೋದಿಲ್ಲ. ಇದು ಒಂದು ವಿಚಾರ. ಎಲ್ಲದಕ್ಕಿಂತ ಅತಿ ಮುಖ್ಯವಾದ ವಿಚಾರ. ನಾನು ಮೊದಲನೇ ಪಾಯಿಂಟಾಗಿ ಹೇಳಬೇಕಾಯ್ತು, ಕೊನೆಯ ಪಾಯಿಂಟಾಗಿ ಹೇಳ್ತಾ ಇದ್ದೀನಿ. ಇದು ಎಲ್ಲದಕ್ಕಿಂತ ಮುಖ್ಯವಾದ ವಿಚಾರ, ಸೈಕಿಕ್ ಪವರ್ ಪ್ರಾಕ್ಟೀಸ್ ಮಾಡೋದು. ಏನು ಸರ್ ಸೈಕಿಕ್ ಪವರ್ ಪ್ರಾಕ್ಟೀಸಿಗೆ ಸಂಬಂಧ ಏನು?
ಈ ಪ್ರಕೃತಿಯಲ್ಲಿ ಯಾವುದೇ ಪ್ರಾಣಿ ಅಥವಾ ಮನುಷ್ಯ ಅಂತ ಹೇಳಿ, ಮನುಷ್ಯ ಯಾವ ಥರ ಬದುಕಬೇಕು, ಆರೋಗ್ಯವಾಗಿರಬೇಕು, ಯಾವ ಥರ ಅವನಿಗೆ ಚೆನ್ನಾಗಿ ಬದುಕಬೇಕು, ಸರ್ವೈವ್ ಆಗಬೇಕು ಅಂದಾಗ ಈ ಯಾವ ನಿಯಮಗಳು ನಮ್ಗೆ ಗೊತ್ತಿಲ್ಲ. ವಿಶ್ವಚೇತನ ಶಕ್ತಿ ಅಥವಾ ಕಾಸ್ಮಿಕ್ ಪವರ್ ನಮಗೆ ಒಂದು ಶಕ್ತಿ ತುಂಬುತ್ತೆ. ಅಂದರೆ ನಾವು ಜೈವಿಕ ಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ನಡೀಲಿಕ್ಕೆ ಅದು ಸಹಕಾರ ಮಾಡ್ತದೆ. ಅದಕ್ಕೆ ಜ್ಞಾನ ಇದೆ, ಆ ಒಂದು ಚೇತನಕ್ಕೆ ಜ್ಞಾನ ಇದೆ, ನಾವು ಅದಕ್ಕೆ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ಆಗ ಏನಾಗುತ್ತಂದರೆ, ಏನು ಸಮಸ್ಯೆ ಇರೋದು ಸಕ್ಕರೆ ಕಾಯಿಲೆಯಲ್ಲಿ? ಪ್ಯಾಂಕ್ರಿಯಾಸ್ ಕೆಲಸ ಮಾಡ್ತಾ ಇಲ್ಲ, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದನ್ನು ಸರಿಯಾಗಿ ಕೆಲಸ ಮಾಡುವ ಹಾಗೆ ಮಾಡುವಂಥದ್ದು ಶಕ್ತಿ ಇದಕ್ಕಿದೆ. ಅದಕ್ಕೆ ಈ Psychic Power ಇದು ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ನಾವು ಈ ಆಹಾರ ನಿಯಮಗಳಿಂದ, ನಿದ್ದೆಯಿಂದ, ಸರಿಯಾದ ರೀತಿಯಲ್ಲಿ ನೀರಿನಿಂದ, ನೈತಿಕ ವಿಚಾರದಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣ ಬರ್ತದೆ, ಇಲ್ಲ ಅಂತಲ್ಲ. ಆದರೆ ಈ Psychic Power PRACTICE ಮಾಡುವ ಮೂಲಕ ಮತ್ತು ಇದು ರಿವರ್ಸ್ ಆಗ್ತದೆ, ಅಂದರೆ ವಾಸಿ ಆಗುತ್ತೆ. ಪ್ಯಾಂಕ್ರಿಯಾಸ್ ಈ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ತದೆ. ಇದು ಬಹಳ ಮುಖ್ಯ. ಅದರಿಂದ ನಾನು ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಡುವವರು ಬಹುಕಾಲದಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿದ್ಯೆಯನ್ನು ಎಲ್ಲ ಕಡೆ ಹರಡುವ ಪ್ರಯತ್ನ ಮಾಡಿ. ಕರ್ನಾಟಕವನ್ನು ಸಕ್ಕರೆ ಕಾಯಿಲೆ ಮುಕ್ತ ರಾಜ್ಯನ ಮಾಡೋಕ್ಕೆ ಪಣ ತೊಡೋಣ ಎಂದು ಹೇಳುತ್ತಾ ವಂದನೆ.